ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಎಸ್, ಇವತ್ತು ಚಿಲ್ಲಿ ಚಿಕನ್ ರೆಸಿಪಿ. ಇದು ನಮ್ಮ ಹಸ್ಬೆಂಡ್ ರೆಸಿಪಿ, ಅವ್ರು ಮಾಡ್ತಾ ಇರೋದು, ನಾನು ಮಾಡ್ತಾ ಇರೋದಲ್ಲ. ಎಸ್, ಈಗ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದಾರೆ. ನೀವು ಸಿಂಪಲಾಗಿ ಗೈಸ್ ಒಂದು 7 ಐಟಮ್ ಹಾಕಿ ಮಾಡ್ಕೊಳ್ಳೋಂಥ ರೆಸಿಪಿ ಇದು. ಜಾಸ್ತಿ ಏನು ನಿಮ್ಗೆ ಐಟಮ್ಸ್ಗಳು ಅದು ಇದು ಬೇಕು ಅನ್ನೋ ತಲೆನೋವೇನಿಲ್ಲ. ಸಿಂಪಲ್ಲಾಗಿ ಒಂದು 7 ಐಟಮ್ ಇದ್ದರೆ ನೀವು ಆರಾಮಾಗಿ ಮಾಡ್ಕೋಬೋದು. ಒಂದು 20 ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ. 20 ನಿಮಿಷ, ಒಂದು 20 ನಿಮಿಷ ಅಷ್ಟೇ. ಅರ್ಧ kg chicken ತಂದಿದ್ದೀವಿ. ಇದಕ್ಕೆ ಇವಾಗ ಮೆಣಸಿನ್ಕಾಯಿ ಫ್ರೈ ಆಗ್ತಾ ಇದ್ದಂಗೆ ಈರುಳ್ಳಿ ಉದ್ದುದಕ್ಕೆ ಹೆಚ್ಕೊಂಡು, ದೊಡ್ಡದಾದರೆ ಒಂದು ಸಾಕು, ಮೀಡಿಯಮ್ ಸೈಜ್ದಾದರೆ 2 ಬೇಕಾಗುತ್ತೆ ಈರುಳ್ಳಿ ಉದ್ದುದಕ್ಕೆ ಹೆಚ್ಕೊಂಡು ಅದನ್ನು ಹಾಕ್ಕೊಂಡು ಅದು ಫ್ರೈ ಆಗೋಗಂಟ, ಅಂದರೆ ಒಂಚೂರು ಗೋಲ್ಡನ್ ಕಲರ್ ಬರೋ ಗಂಟ ಫ್ರೈ ಮಾಡ್ಕೋಬೇಕು. ಈಸಿಯಾಗಿ ಮನೇಲಿ ಹೇಗೆ ಅಂದರೆ ನಾರ್ಮಲ್ ಅರ್ಜೆಂಟಾಗಿ ತಿನ್ನಬೇಕು ಅಂದರೆ, ಇದು ಸೀರಿಯಸ್ಲಿ ಹೇಳ್ಬೇಕಂದ್ರೆ ಇದು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ 9:45 ನೈಟ್ ಟೈಮು, 10 ಗಂಟೆ 10 ನಿಮಿಷದಷ್ಟೊತ್ತಿಗೆಲ್ಲ ರೆಡಿ ಆಗಿಬಿಟ್ಟಿತ್ತು ಚಿಕನ್ನು. ಸೊ ನಾನು ಟೇಸ್ಟ್ ಮಾಡಲಿಲ್ಲ ಆವತ್ತು. ಸೊ ಇನ್ನೇನು 12 ಗಂಟೆ ಆದರೆ ಗುರುವಾರ ಬಂದುಬಿಡುತ್ತೆ, ರೆಡಿ ಆಗೋಕ್ಕೆ ಲೇಟ್ ಆಗುತ್ತೆ ಅಂದ್ಕೊಂಡು ನಾನೇನು ಮಾಡಿದೆ, ಅರ್ಜೆಂಟಾಗಿ ರೆಸಿಪಿ ಮಾಡ್ತಾಯಿದ್ದಾರೆ ಅಂತ ಗೊತ್ತಿಲ್ಲ, ಸಿಂಪಲ್ ರೆಸಿಪಿ ಅಂತ ನಾನು ತಿನ್ನೋಕ್ಕೆ ಹೋಗಲಿಲ್ಲ ಗೈಸ್, ಗುರುವಾರ ಬಂದುಬಿಡುತ್ತೆ ಅಂದ್ಬಿಟ್ಟು. ಎಸ್, ಇವಾಗ ಈರುಳ್ಳಿ ಫ್ರೈ ಆಗ್ತಾ ಇದ್ದಂಗೆ ಸ್ವಲ್ಪ ಬೆಳ್ಳುಳ್ಳಿನ, ಒಂದು ಮೀಡಿಯಮ್ ಸೈಜ್ ಬೆಳ್ಳುಳ್ಳಿನ ಸಣ್ಣದಾಗಿ ಹೆಚ್ಕೊಂಡು ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ತುಂಬ ಬ್ರೌನ್ ಒಂಥರ ಫುಲ್ ಬ್ರೌನಿಷ್ ಆಗಬೇಕು ಅಂತೇನಿಲ್ಲ, ಲೈಟಾಗಿ ಫ್ರೈ ಆದರೆ ಸಾಕು. ಜೊತೆಗೆ ಟೊಮೊಟೊ ಹಾಕ್ಕೊಂಡು ಟೊಮೊಟೊನು ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಟೊಮೊಟೊ ಬೇಗ ಬೇಯೋದಕ್ಕೆ ಅಂತ ಉಪ್ಪು ಹಾಕ್ಕೊಂಡು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಟ್ರೆ ಅದು ಬೇಯ್ಕೊಳ್ಳುತ್ತೆ ಗೈಸ್. ತುಂಬ ಏನು ಹುರ್ಕೊಂಡು ಆಯಿಲಲ್ಲೇ ಫ್ರೈ ಮಾಡಬೇಕು ಅಂತೇನಿಲ್ಲ. ಹಿಂಗೆ ಮುಚ್ಚಿಟ್ಟಿದ್ದಾರೆ ನೋಡಿ. ಇದಕ್ಕೆ ಮಸಾಲ ಪುಡಿ ನಾವು ಬನ್ನೂರಿಂದ ತಂದಿದ್ವಿ ಗೈಸ್. ನಮ್ಮ ಯಜಮಾನ್ರು ಹೇಳಿದ್ರು, ಅವರು ಬನ್ನೂರವರು, ಇದು ಬೆಂಗಳೂರಲ್ಲಿ ಸಿಗಲ್ಲ ಈ ಪೌಡರ್ ಅಂತ. ನನಗೆ ದೇವರಾಣೆಗೂ ಗೊತ್ತಿಲ್ಲ, ಯಾಕೆ ನಾನು ಅಷ್ಟೊಂದು ಚಿಕನ್ ಪೌಡರ್ಸ್ ಎಲ್ಲ ತರಲ್ಲ. ಸೊ ಅವರು ಅಲ್ಲಿಂದ ತಂದಿದ್ದ ಪೌಡರಲ್ಲಿ ಮಾಡಿದರು, ತುಂಬ ಚೆನ್ನಾಗಾಗುತ್ತೆ. ಲಾಸ್ಟ್ ಟೈಮು ಮಾಡಿದರು ಒಂದು ಸತಿ, ಟೇಸ್ಟ್ ಚೆನ್ನಾಗಿದೆ ಪೌಡರ್ದು. ಬ್ರ್ಯಾಂಡು ಬಟರ್ಫ್ಲೈ ಅನಿಸುತ್ತೆ, ಬಟರ್ಫ್ಲೈ ಚಿಕನ್ 65 ಮಸಾಲ ಅದು. ಇದೆಲ್ಲ ಸಿಕ್ಕಿದ್ರೆ ತಗೊಂಡು ಒಂದ್ಸತಿ ಸಿಂಪಲ್ ಚಿಕನ್ ಫ್ರೈ ಮಾಡ್ಕೊಂಡು ತಿಂದು ಟೇಸ್ಟ್ ಮಾಡಿ ನೋಡಿ. ಸೊ ಬೇರೆ ಮಸಾಲ ಪೌಡರ್ಸ್ಗಿಂತ ಇದು ಸ್ವಲ್ಪ ಡಿಫ್ರೆಂಟಾಗಿದೆ ಟೇಸ್ಟು. ಸೊ ಈಗ ಸ್ವಲ್ಪ ಅರಿಶಿನ ಉಪ್ಪೆಲ್ಲ ಹಾಕ್ಕೊಂಡು ಬೇಯಿಸ್ಕೊಂಡಿದ್ದಾಯಿತು. ಸ್ವಲ್ಪ ಅರಿಶಿನ, ಮನೇಲಿ ಮಾಡಿರೋಂಥ ಸಾಂಬಾರು ಪೌಡರ್ ಬರುತ್ತಲ್ವ, ಅದೇ ಹುಳಿ ಸಾರು ಎಲ್ಲದಕ್ಕೂ ಹಾಕ್ತೀವಲ್ಲ ಸಾಂಬಾರು ಪೌಡರ್, ಅದು ಒಂದು ಸ್ವಲ್ಪ ಸಣ್ಣ ಸ್ಪೂನಲ್ಲಿ ಅರ್ಧ ಸ್ಪೂನ್ ಹಾಕ್ಕೊಂಡು, ಜೊತೆಗೆ ಈಗ ನಾನು ಹೇಳೋದಲ್ಲ ಬನ್ನೂರಿಂದ ನಮ್ಮ ಯಜಮಾನರು ತಂದಿದ್ದರು ಮಸಾಲ ಪೌಡರ್ ಅಂತ, ಆ ಪೌಡರ್ನ ಒಂದು 2 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದಾರೆ.
ಅದನ್ನ ಹಾಕ್ಕೊಂಡು ನೆಕ್ಸ್ಟ್ ಚಿಕನ್ನ ಮುಂಚೆನೇ ತೊಳೆದಿಟ್ಕೊಂಡಿದ್ವಿ ಗೈಸ್. ಅದಕ್ಕೆ ಯಾವುದೇ ರೀತಿ ಮ್ಯಾರಿನೇಟ್ ಮಾಡಿಲ್ಲ, ಜಸ್ಟ್ ಚಿಕನ್ನ ತೊಳೆದು ಇಟ್ಟಿರೋದು ಅಷ್ಟೇ. ಈಗ ಏನಂತಾರೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು, ಖಾರ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಟಿರ್ತಾರಲ್ಲ ಮ್ಯಾರಿನೇಟ್, ಆ ಥರ ಏನೂ ಮಾಡಿಲ್ಲ. ಜಸ್ಟ್ ತೊಳೆದು ಇಟ್ಟಿದ್ದೀವಿ ಅಷ್ಟೇ ನೀರಲ್ಲಿ. ಈಗ ಒಂಚೂರು ಮಸಾಲೆಗೆ ನೀರು ಹಾಕ್ಕೊಂಡು ಕುದಿಸ್ಕೊಳ್ತಾ ಇದ್ದಾರೆ. ಒಂಚೂರು ಮಸಾಲೆ ಹಸಿ ವಾಸನೆ ಹೋಗಬೇಕು, ಅಲ್ಲಿ ಗಂಟ ಕುದಿಸ್ಕೊಂಡು ನಂತರ ಇದಕ್ಕೆ ಈಗ ನೋಡಿ ಎಣ್ಣೆ ಬಿಡ್ತಾ ಇದೆ ಮಸಾಲೆ. ಚಿಕನ್ನು ತೊಳೆದಿರೋ ನೋಡಿ, ಏನು ನಾವು ಎಂಥದ್ದು ಹಾಕಿಲ್ಲ ಅದಕ್ಕೆ ಮ್ಯಾರಿನೇಟ್ಗೆ, ಈವನ್ ಅರಿಶಿನ ಕೂಡ ಹಾಕಿಲ್ಲ. ನೀಟಾಗಿ ತೊಳ್ಕೊಂಡಿದ್ದೀವಿ, ಒಂದು ನಾಲ್ಕೈದು ಸತಿ ತೊಳ್ಕೊಂಡು ಆ ಚಿಕನ್ನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಈಗ ಚಿಕನ್ನ ಮುಚ್ಚಿಟ್ಬಿಟ್ಟು ಚೆನ್ನಾಗಿ ಬೇಯಿಸ್ಬಿಟ್ಟು ಲಾಸ್ಟಲ್ಲಿ ಟೇಸ್ಟ್ ನೋಡಿ, ಉಪ್ಪೇನಾದರೂ ಕಡಿಮೆ ಇತ್ತಂದರೆ ಹಾಕ್ಕೊಂಡ್ರೆ chicken fry ready guys. Simple ರೆಸಿಪಿನು ನೋಡಿ, ಇಷ್ಟು ಈಸಿಯಾಗಿ ಮಾಡೋಕ್ಕಾಗುತ್ತಾ ಅಂತ. ನೀವೇನು ಮೇಡಮ್ ಪೌಡರ್ ಅದೆಲ್ಲಿಂದ ತಂದು ಹಾಕ್ಬಿಟ್ಟು ಮಾಡೋಕ್ಕೆ ನೀವೇ ಬೇಕಾ ಅಂದ್ಬಿಡಿ. ಬಟ್ ಇನ್ಸ್ಟೆಂಟಾಗಿ ಒಂದು 20 ಮಿನಿಟ್ಸಲ್ಲಿ ಚಿಕನ್ ತಿನ್ನಬೇಕು ಅಂದರೆ ಎಲ್ಲೋ ಹೋಗಿ ಹೊರಗಡೆ ತೊಗೊಂಡು ಬರೋದಕ್ಕಿಂತ ಮನೇಲಿ ಫ್ರೆಶ್ಶಾಗಿ ಮಾಡಿಕೊಂಡು, ಅವ್ರು ಯಾವಾಗಿನ ಮೀಟ್ ಇಟ್ಟಿರ್ತಾರೋ ಗೊತ್ತಿಲ್ಲ, ಅಟ್ಲೀಸ್ಟ್ ನಾವೇ ಒಂದು ಅರ್ಧ ಕೆಜಿ ತಂದು ಮಾಡ್ಕೋಬೋದಲ್ಲ ಅನ್ನೋದು ನನ್ನ ಒಪಿನಿಯನ್. ಸೊ ಇನ್ನೇನು ಕುದೀತಾ ಇದೆ, ಸ್ವಲ್ಪ ಗ್ರೇವಿ ಎಲ್ಲ ಚಿಕನ್ಗೆ ಇಟ್ಕೊಳ್ಳೋಷ್ಟೊತ್ತಿಗೆ ಹಾಗೆ ಟೇಸ್ಟ್ ನೋಡ್ಕೊಂಡು ಉಪ್ಪೇನಾದ್ರು ಕಡಿಮೆ ಇತ್ತಂದರೆ ಹಾಕ್ಕೋಬೇಕು. ಲಾಸ್ಟಲ್ಲಿ ಕೊತ್ತಂಬರಿ ಉದುರಿಸ್ಬಿಟ್ಟು ಸ್ವಲ್ಪ ಹೊತ್ತು ಬೇಯಿಸಿದ್ರೆ ಚಿಕನ್ ರೆಸಿಪಿ ರೆಡಿ. ಚಿಕನ್ನ ಮಾತ್ರ ಫುಲ್ ಸಾಫ್ಟ್ ಆಗೋ ಥರ ಬೇಯಿಸ್ಕೊಳ್ಳಿ, ಚೆನ್ನಾಗಿ ಅದು ಮಸಾಲೆ ಹಿಡ್ಕೋಬೇಕು. ಸಿಕ್ಕಾಪಟ್ಟೆ ಗಮ್ಮಂತಾಯಿತು ಗೈಸ್. ನಾನೇ ಊಟ ಮುಂಚೆನೇ ಮಾಡಿದ್ದಕ್ಕೆ ತಿನ್ನೋಕ್ಕೆ ಹೋಗಲಿಲ್ಲ ಅಷ್ಟೇ, ಮತ್ತೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ, ಮಾಡಿಕೊಡ್ತಾರೆ. ಸೊ ಇದನ್ನು ಮುದ್ದೆ ಜೊತೆಗೆ ಸ್ವಲ್ಪ ಬೇಳೆ ಸಾರಿತ್ತು, ಅದಕ್ಕೆ ಹಾಕ್ಕೊಂಡು ತಿಂತಾ ಇದ್ದಾರೆ ನಮ್ಮ ಯಜಮಾನರು. ಈ ರೆಸಿಪಿ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಗೈಸ್. Thank you. ಮತ್ತೆ ಸಿಗ್ತೀವಿ ಇನ್ನೊಂದು ಇಂಟ್ರೆಸ್ಟಿಂಗ್ ವೀಡಿಯೋ ಜೊತೆಗೆ. ಅಲ್ಲಿವರೆಗೂ ಕಾಯ್ತಾ ಇರಿ.